ಓಕೆ
ಇದು ಫಸ್ಟ್ ಆಫ್ ಆಲ್ ಫೋಲ್ಡ್ ಆಗುತ್ತೆ ಈ ಥರ. ಸೀಟ್ ಫೋಲ್ಡ್ ಆಯಿತು, ಮತ್ತೆ ಎತ್ತಿ ಹಾಕೊಂಡ್ಬೋದು ನೀವು ಹಿಂದೆ. ಈ ಥರ ಹೋಗಿ ಲಾಕ್ ಆಗ್ಬಿಡುತ್ತೆ. ಸೇಮ್ ನಮ್ಗೆ ಇನೋವಾಗ ಹೆಂಗೆ ಬರುತ್ತೆ ಆ ಥರ.
ಓಕೆ, ಈ ತರ ಮೀನ್ಸ್ ಸ್ಪೇಸ್ ಕೂಡ ಯೂಸ್ ಮಾಡ್ಕೋಬಹುದು ಇಲ್ಲಿ.
ಹಾಂ, ಈ ಥರ ನಿಮಗೆ ಇದು ಬರಲ್ಲ ಆ್ಯಕ್ಚುಲಿ, ಸ್ಪೇಸನ್ನು ಯೂಸ್ ಮಾಡ್ಕೊಳ್ಬೋದು. ಇದು ನೋಡ್ಕೊಂಡು ಹಾಂ, ಎರಡು ಸೀಟು.
ಎರಡು ಸೀಟ್ ಹಂಗಾಗತ್ತಾ?
ಇದು ಸಮಥಿಂಗ್ ವೆರಿ ಯೂನಿಕ್. ಟಿಲ್ ನಾವು ಬೆಂಗಳೂರಲ್ಲಿ ಯಾರೂ ಈ ಥರ ಮಾಡಿಲ್ಲ, ನಾವು ಫಸ್ಟ್ ಮಾಡಿರೋದು ಈ ಗಾಡಿಗೆ.
ಹಾ.
ಅದು ಕಸ್ ಒಳ್ಳೆ ಫಿಟ್ಟಿಂಗು ಬಂದಿದೆ, ಒಳ್ಳೆ ಲುಕ್ಕು ಬಂದಿದೆ ಹಿಂದೆ.
ಹೈ ಗೈಸ್, ಮತ್ತೊಮ್ಮೆ ಸ್ವಾಗತ AutoMotoKannada YouTube channel ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ತನ್ವೀರ್ ಹಾಗೂ ಧನುಷ್ ಜೊತೆ. ಸೊ ಇವತ್ತು ನಾವಿರೋದು car Kings B T M ಲೇಔಟಲ್ಲಿ. So Thar ಗಾಡಿಗೆ ತುಂಬಾನೇ ಡಿಮ್ಯಾಂಡ್ ಬರ್ತಾ ಇದೆ, ಹಾಗೆ ತುಂಬಾ ಆಕ್ಸೆಸರೀಸ್ಗೂ ಕೂಡ ಥಾರ್ ಗಾಡಿಗೆ ರಿಕ್ವೈರ್ಮೆಂಟ್ ಬರ್ತಾ ಇದೆ. ಸೊ ಎಲ್ಲಪ್ಪ ಹಾಕ್ಸೋದು ಅಂತ ಆಕ್ಸೆಸರೀಸ್ ಅನ್ನ ನೀವು ನೋಡ್ತಾ ಇದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇವಾಗ ಕಂಪ್ಲೀಟ್ ಆಗಿ ಈ ಥಾರಿಗೆ ನಾವು ಕಂಪ್ಲೀಟ್ ಮಾಡಿಫೈ ಮಾಡಿದೀವಿ. ಸೊ ಸ್ವಲ್ಪ ಡಿಫ್ರೆಂಟ್ ಕೂಡ ಮಾಡಿದೀವಿ ಇದರಲ್ಲಿ. ಸೊ ಏನ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಅಂತ ನಾನು ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಏನ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಹಾಗೆ ವೀಕ್ಷಕರೇ, ಇವಾಗ ನಮ್ಮ ಹಿಂದೆ ನೋಡ್ತಾ ಇದ್ದೀರಾ ಒಂದು ರಗಡ್ ಲುಕ್ ಅಲ್ಲಿ ಥಾರ್ ನಿಲ್ಸಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಮಾಡಿಫೈ ಮಾಡಿದ್ದಾರೆ. ಸೊ ಇದೇನ್ ಬಂಪರ್ ಬರ್ತಾ ಇದೆ ಅಲ್ಲ, ಅದೇ ಒಂದು ಮಾಸ್ ಮ್ಯಾಸಿವ್ ಲುಕ್ ಅಂತ ಹೇಳ್ಬೋದು. ಸಿದ್ದಿಕ್ ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಹಾಯ್, ನಮಸ್ತೆ ಸರ್, how are you? ಚೆನ್ನಾಗಿದ್ದೀನಿ, ಸೂಪರ್.
ಇವತ್ತೇ ನಿಮ್ಮ ಹತ್ರ ಮಾತಾಡೋಕ್ಕಿಂತ ಮುಂಚೆ ಥಾರ್ ಬಗ್ಗೆ ಮಾತಾಡ್ತಿದ್ದೀನಿ, ಯಾಕೆಂದ್ರೆ ಸಖತ್ತಾಗಿ ಲುಕ್ ಬರ್ತಾ ಇದೆ ಗಾಡಿಗೊಂದು.
ಓಕೆ, ಸೂಪರ್ ಲುಕ್ ಬಂದಿದೆ ಗಾಡಿ.
ಹೌದು, ಏನೇನ್ ಮಾಡಿದ್ದೀರಾ ಸರ್ ಇದಕ್ಕೆ?
ಇದಕ್ಕೆ ಆಲ್ಮೋಸ್ಟ್ ಎಲ್ಲ ಎಕ್ಸೆಸರೀಸ್ ಮಾಡಿದೀವಿ ಸರ್.
ಹಾ, ಓಕೆ, ಹಾ,
ಫಸ್ಟ್ ಇಲ್ಲಿಂದ ತೋರಿಸ್ತೀನಿ ನೋಡಿ. ಇದು ಬಂಪರ್ ಚೇಂಜ್ ಮಾಡಿದೀವಿ ಗಾಡಿಗೆ. ಆಮೇಲೆ projector lights, heavy power projector lights, power ನೋಡ್ಬೋದು ಹೆಂಗಿದೆ ಅಂತ. ಹಾ, yellow yellow warm white, white, ಇದು ಟ್ರೈ ಕಲರ್ಸ್.
okay, yellow colour ಇದೆ, ಓಕೆ, ತ್ರೀ ಕಲರ್ಸ್ ಬರುತ್ತಾ ಇದರಲ್ಲಿ?
ಇದು ಮಳೆ ಮಳೆನಲ್ಲಿ, ಫಾಗಲ್ಲಿ, ಆಮೇಲೆ ನಿಮಗೆ ನಾರ್ಮಲ್ ಹೈವೇನಲ್ಲಿ ಸೂಪರ್ ಆಗಿರುತ್ತೆ ಪರ್ಫಾರ್ಮೆನ್ಸ್.
ಓಕೆ ಸರ್, ಇದು ಬಂಪರ್ ಚೆನ್ನಾಗಿದೆ.
ಇದಕ್ಕೆ
ಇದು ಇದ್ರ ಬಗ್ಗೆ ಹೇಳಿ.
super over overland brand bumpers ಇದು, heavy quality bumper.
Okay,
Total car ಲುಕ್ಕೇ change ಆಗಿದೆ ಬಂಪರಿಂದ, ಭಾಳ ಚೆನ್ನಾಗಿ ಬಂದಿದೆ ಲುಕ್ಕು.
ಹೌದು, ಹಾ
ಥಾರ್ಗೆ ಅಂದರೆ ಪರ್ಫೆಕ್ಟ್ ಥಾರ್ ಕಾಣ್ತಾ ಇದೆ ಇವಾಗ.
ಕಾಣಿಸ್ತಾ ಇದೆ.
ಹೌದು.
Correct correct.
ಆಮೇಲೆ ಇದಕ್ಕೆ ಹೆಡ್ಲೈಟ್ ಡೂಮ್ ಚೇಂಜ್ ಮಾಡಿದ್ವಿ ನಾವು. ಇದರಲ್ಲಿ ನೋಡಿ, ಆನ್ ಮಾಡಿದ ತಕ್ಷಣ ಬ್ಲೂ ಶೇಡ್ ಬರುತ್ತೆ, ಆಮೇಲೆ ಆಟೋಮೆಟಿಕ್ ಅದೇ ವೈಟ್ ಆಗ್ಬಿಡುತ್ತೆ, ಆಟೋಮೆಟಿಕ್ ವೈಟ್ ಆಗ್ಬಿಡುತ್ತೆ.
ಓಕೆ, ಆಟೋಮೆಟಿಕ್ ವೈಟ್ ಆಗತ್ತಾ ಅದು?
ನೋಡಿ, ವೈಟ್ ಆಗ್ತಾ ಇದೆ, ಸ್ಲೋಲಿ ವೈಟ್ ಆಗಿ ವೈಟ್ ನಿಂತ್ಕೊಳ್ಳುತ್ತೆ.
ಹಾ
ಆಮೇಲೆ ಗ್ರಿಲ್ ಲೈಟ್ ಹಾಕಿದೀವಿ ಇದಕ್ಕೆ, ಈ ಗ್ರಿಲ್ ಲೈಟ್ ಹಾಕಿದೀವಿ.
ಹಾ ಹ್ಮ್
ಮತ್ತೆ Wrangler grill, seven slot Wrangler grill ಹಾಕಿದೀವಿ ಇದಕ್ಕೆ.
ಓಕೆ ಓಕೆ, ಗ್ರಿಲ್ಲು ಚೇಂಜ್ ಆಗಿದೆ ಇದ್ರಲ್ಲಿ.
ಆ ಗ್ರಿಲ್ ಇದು ಚೇಂಜ್ ಆಗಿರೋದು, ಸ್ಟಾಕ್ ಗ್ರಿಲ್ ಚೇಂಜ್ ಮಾಡಿದೀವಿ.
ಹ್ಮ್
ಮತ್ತೆ ನಿಮಗೆ ಹನಿಕಾಮ್ ಲೈಟ್ಸ್ ಅಂತಾರೆ ಇದಕ್ಕೆ, Honeycomb lights.
ಏನ್ sir honeycomb light sir? ಹ್ಮ್ ಇದೇನು ಯೂಸ್ ಆಗುತ್ತೆ ಇಲ್ಲಿದ್ರೆ?
ಇದು ಫುಲ್ ಹೈ ಪವರ್ ಲುಕ್ಗೋಸ್ಕರ ಹಾಕಿದೀವಿ ಗಾಡಿಗೆ.
ಓಕೆ,
ಆಮೇಲೆ ಯು ಎಫ್ ಒ ಲೈಟ್ಸ್ ಹಾಕಿದೀವಿ ಇದಕ್ಕೆ.
ಹಾ ಹಾ
U F O lights complete car ನೋಡ್ಬೋದು ಹೆಂಗಿದೆ ಅಂತ.
ಹ್ಮ್ ಇದು ಏರ್ ಔಟ್ ಪೈಪಾ ಸರ್?
ಆಮೇಲೆ ಇದಕ್ಕೆ ಈ ಸ್ನೋಕಲ್ ಹಾಕಿದೀವಿ ಇದಕ್ಕೆ. ಇದಕ್ಕೆ ಸ್ನೋರ್ಕಲ್ ಅಂತ ಹೇಳ್ತಾರೆ, ಡಮ್ಮಿ ಸ್ನೋರ್ಕಲ್ ಇದು.
ಹ್ಮ್
ಲುಕ್ಗೋಸ್ಕರ ಸೂಪರ್ ಲುಕ್ ಬರುತ್ತೆ ಗಾಡಿಗೆ. ಆಮೇಲೆ ಇದಕ್ಕೆ ಇದನ್ನು ಹಾಕಿದೀವಿ ನಾವು ನೋಡಿ, ಇದು ವೀಲ್ ಮೇಲೆ ಬರಲ್ಲ ಕಂಪನಿಯಿಂದ, ಇದು ಹಾಕಿರೋದು same to same matching colour, ಒಂಥರ ಪ್ರೀಮಿಯಂ ಲುಕ್ ಬರೋಕ್ಕೋಸ್ಕರ ಇದು ಹಾಕ್ತೀವಿ ಹಾಕಿದೀವಿ. ಇದು ಗಾಡಿನಲ್ಲಿ ಎಲ್ಲ ಎಕ್ಸರೀಸ್ ಇರುತ್ತೆ. ಸಮಥಿಂಗ್ ಯೂನಿಕ್ ಏನ್ ಮಾಡಿದೀವಿ ಅಂದ್ರೆ, ವೀಲ್ಸ್ ನೋಡ್ಬೋದು ನೀವು. ಈ ವೀಲ್ಸ್ ಬರೋದು ಗ್ರೇ ಕಲರ್ ಆಕ್ಚುಲಿ. ಇದಕ್ಕೆ ಒರಿಜಿನಲ್ ಪೇಂಟ್ ಮಾಡಿದೀವಿ, ಬ್ಲ್ಯಾಕ್ ಗ್ಲಾಸಿ ಬ್ಲ್ಯಾಕ್ ಪೇಂಟ್ ಮಾಡಿದೀವಿ ನಾವು.
ಈ ಗ್ಲಾಸಿ ಬ್ಲ್ಯಾಕ್ ಪೇಂಟ್ ಮಾಡಿದೀವಿ ನಾಲ್ಕು ವೀಲ್ಸ್ಗೆ, ಐದು ವೀಲ್ಸ್ಗೆ ಸಾರಿ ಪೇಂಟ್ ಮಾಡಿದೀವಿ.
ಸೊ ವೀಲ್ಸ್ ಕೂಡ ನೋಡ್ಬೋದು, ಗ್ಲಾಸಿ ಲುಕ್ ಬರ್ತಾ ಇದೆ, ಹಾಗೆ ಕ್ಯಾಲಿಬರ್ ರೆಡ್ ಆಗಿದೆ ಅಲ್ಲ, ಸೊ ಯೂನಿಕ್ನೆಸ್ ತುಂಬಾ ಮಸ್ತಾಗಿ ಕಾಣಿಸ್ತಾ ಇರೋದು.
ಹಾ ಹೌದು, ಕ್ಯಾಲಿಬರ್ ರೆಡ್ ಮಾಡಿ. ಆಮೇಲೆ ಇದು ವೀಲ್ಸ್ ಇದು. ಆಮೇಲೆ ಈ ಗಾಡಿಗೆ ಸೈಡ್ ಇಂಚಸ್ ಹಾಕಿದೀವಿ, black with red combination, matching colour. ಇದರಲ್ಲಿ ಫೋರ್ ಫೈವ್ ಮಾಡಲ್ಸ್ ಇದೆ ನಮ್ಮ ಹತ್ರ ಸ್ಟಾಕ್ ಅವೈಲೇಬಲ್. ಅದಾದ್ಮೇಲೆ ಒಂದು ಎ ಸಿ ವೆಂಟ್ಸ್ ಹಾಕಿದೀವಿ ನೋಡಿ. ಇದು ಇದು ಬರಲ್ಲ, ಇದು ಬೆನ್ಸ್ ಮಾಡಲ್ ಆಕ್ಚುಲಿ. ಇದರಲ್ಲಿ ಕಲರ್ ಚೇಂಜಿಂಗು ಬರುತ್ತೆ. ಇದು ಇದೆಲ್ಲ ಒಂದು ಕಲರು ಬ್ಲೂ ಕಲರ್ ಆಯ್ತು, ಆಮೇಲೆ white colour, orange colour, yellow, blue, purple, red colour, multi colour.
ಓ, ಬ್ಲೂ ಕಲರ್ ಆಗತ್ತೆ.
ಇದು ಆಟೋಮೆಟಿಕ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ ಇದಕ್ಕೆ.
ಓಕೆ ಓಕೆ ಹಾ
Other than that steering cover ನೋಡ್ಬೋದು, ಜಿಗ್ಜಾಗ್ ಸ್ಟೇರಿಂಗ್ ಇದಕ್ಕೆ ಮಾಡಿದೀವಿ, ಫುಲ್ ಜಿಗ್ಜಾಗ್ ಸ್ಟಿಚ್ ಮಾಡಿದೀವಿ ಇದಕ್ಕೆ.
ಹ್ಮ್
ಆಮೇಲೆ ಇದು ಗ್ರಾಬ್ ಹ್ಯಾಂಡಲ್, ಆರಾಮಾಗಿ ನಿಂತ್ಕೊಳ್ಬೋದು ಎಳ್ದಿ, ಅಷ್ಟು ಹೆವಿ ಇರುತ್ತೆ, ಫುಲ್ ವೇಟ್ ಹಾಕಿ ನಿಂತ್ಕೊಳ್ಬೋದು.
ಓಕೆ
ಎರಡು ಸೈಡ್ ಇದು ಗ್ರಾಬ್ ಹ್ಯಾಂಡಲ್ ಹಾಕಿದೀವಿ. ಮೆಟಲ್ ಟೆಕ್ ಒರಿಜಿನಲ್ ಬ್ರ್ಯಾಂಡ್ ಇದು, ಎಲ್ಲ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಯೂಸ್ ಮಾಡಿದೀವಿ.
ಹಾ
ಆಮೇಲೆ ಅದ್ರ ಹಿಂದೆ ಬರ್ಬೋದು ನೀವು, ಸೂಪರ್ ಲುಕ್ ಬರುತ್ತೆ ಬ್ಲ್ಯಾಕ್ ವೀಲ್ ಪ್ಲಸ್ ಸ್ವಲ್ಪ ರೆಡ್ ಮಾಡಿದೀವಿ ಇದಕ್ಕೆ.
ಸೊ ಬ್ಲ್ಯಾಕ್ ಥಾರಿಗೆ ಬ್ಲ್ಯಾಕ್ ವೀಲ್ ಸಖತ್ತಾಗಿ ಕಾಣಿಸ್ತಾ ಇದೆ.
ಹಾ, ಇವಾಗ ಪಾರ್ಕಿಂಗ್ ಆನ್ ಮಾಡಿ ನೋಡಿ, ಇದು zigzag light, Z model, same combination matching D reflectors ಹಾಕಿದೀವಿ ಇದಕ್ಕೆ, ಪ್ಲಸ್ ಇಂಡಿಕೇಟರ್.
okay hmm hmm ಇಂಡಿಕೇಟರ್ ಇದ್ರ ರಿವರ್ಸ್ ಲೈಟ್ ಇದ್ರಲ್ಲೇ ಬರೋದಾ?
ಹೌದು ಹೌದು, ಇದು ಸಮಥಿಂಗ್ ಯೂನಿಕ್ ಕೆಲಸ ಆಗಿರೋದು ಇದು, ಸಮಥಿಂಗ್ ಡಿಫ್ರೆಂಟ್.
ಹ್ಮ್ ಹ್ಮ್
ಕಸ್ಟಮರ್ ಐಡಿಯಾ ಕೊಟ್ಟರು ಈ ತರ ಮಾಡಿ ಅಂತ, ನಾವು ಈ ತರ ಮಾಡಿದೀವಿ.
ಹಾ
ಯೂಶಲಿ ಔಟ್ಸೈಡ್ ಎಲ್ಲ ಮಾಡ್ತಾ ಅವ್ರು ನೋಡಿ ನಮ್ಗೆ ಹೇಳಿದ್ರು ಈ ತರ ಮಾಡಿ ಸರ್ ಅಂತ.
ಹ್ಮ್ okay
ಇದು first of all fold ಆಗುತ್ತೆ, ಈ ತರ ಸೀಟ್ ಫೋಲ್ಡ್ ಆಯ್ತು, ಮತ್ತೆ ಎತ್ತಿ ಹಾಕೊಂಡ್ಬೋದು ನೀವು ಹಿಂದೆ ಈ ತರ ಹೋಗಿ ಲಾಕ್ ಆಗ್ಬಿಡುತ್ತೆ. ಸೇಮ್ ನಮ್ಗೆ ಇನೋವಾಗ ಹೆಂಗ್ ಬರುತ್ತೆ ಆ ತರ.
ಓಕೆ, ಈ ತರ ಮೀನ್ಸ್ ಸ್ಪೇಸ್ ಕೂಡ ಯೂಸ್ ಮಾಡ್ಕೋಬಹುದು ಇಲ್ಲಿ.
ಹಾ, ಈ ತರ ನಿಮ್ಗೆ ಇದು ಬರಲ್ಲ ಆಕ್ಚುಲಿ, ಸ್ಪೇಸನ್ನು ಯೂಸ್ ಮಾಡ್ಕೊಳ್ಬೋದು. ಇದು ನೋಡ್ಕೊಂಡು ಹಾ ಎರಡು ಸೀಟು ಇದು, ಮತ್ತೆ ಈ ತರ ಲಾಕ್ ಮಾಡ್ಕೊಳ್ಬೋದು ನೀವು.
ಎರಡು ಸೀಟ್ ಹಂಗಾಗತ್ತಾ?
ಫುಲ್ ಡಿಕ್ಕಿ ಇದೆ ನಿಮ್ಗೆ ಸ್ಪೇಸು,
ಓಕೆ ಓಕೆ
ಆರಾಮಾಗಿ ಏನಿದ್ರೆ ಲಗೇಜ್ ಹಾಕೊಂಡು ಹೋಗ್ಬೋದು ನೀವು. ಇದು ಸಮಥಿಂಗ್ ವೆರಿ ಯೂನಿಕ್. ಟಿಲ್ ನಾವು ಬೆಂಗಳೂರಲ್ಲಿ ಯಾರು ಈ ತರ ಮಾಡಿಲ್ಲ, ನಾವು ಫಸ್ಟ್ ಮಾಡಿರೋದು ಈ ಗಾಡಿಗೆ.
ಹಾ
ಅದು ಕಸ್ ಒಳ್ಳೆ ಫಿಟ್ಟಿಂಗು ಬಂದಿದೆ, ಒಳ್ಳೆ ಲುಕ್ಕು ಬಂದಿದೆ ಹಿಂದೆ.
ಸೊ ನೋಡ್ಬೋದು ವೀಕ್ಷಕರೇ, ಇವರು ಸ್ವಲ್ಪ ಡಿಫ್ರೆಂಟ್ ಟೈಪ್ ಅಲ್ಲಿ ಸೀಟ್ಸ್ ಅನ್ನ ಮಾಡಿಫೈ ಮಾಡಿದ್ದಾರೆ.
ಇದು ಫೋಲ್ಡ್ ಮಾಡ್ಕೊಳ್ಬೋದು.
Because ನಿಮ್ಗೆ ಹಳೆ ಕಾಲದ ಗಾಡಿಗಳೆಲ್ಲ ಈ ತರ ಸೀಟ್ಸ್ ನೋಡಕ್ ಸಿಕ್ತಿತ್ತು. ಸೊ ಮೀನ್ಸ್ ಗುಡ್ ಸ್ಪೇಸ್ ಕೂಡ ಯೂಸ್ ಮಾಡ್ಕೊ.
ಇದು ಎಲ್ಲ X U V vehicles like Innova Crysta ನಿಮ್ಗೆ ಆ ತರ ಗಾಡಿಗೆ ಬರುತ್ತಲ್ಲ.
ಹಾ, X U V vehicles ಗೆ ಹೌದು, ಆ ತರ ಗಾಡಿಗೆಲ್ಲ ನಿಮ್ಗೆ ಈ ತರ ಬರ್ತಿತ್ತು. ಬಟ್ ಇವರು ಇಡೀ ಬ್ಯಾಂಗ್ಳೂರಲ್ಲೇ ಫಸ್ಟ್ ತಾರೀಖ್ ಈ ತರ ಮಾಡಿರೋದಂತೆ.
ಹಾ,
ಸೊ ಸೊ ಸಖತ್ತಾಗಿ ಯೂನಿಕ್ ಆಗಿ ಬರ್ತಾ ಇದೆ ನೋಡಿ.
ಇದು ಕ್ಲೀನ್ ಆಗಿ ನೋಡ್ಬೋದು, ಎಲ್ಲ ಎಲ್ಲರಿಗೆ ಗೊತ್ತಾಗ್ಬೋದು. ಸ್ವಲ್ಪ ಕ್ಲೀನ್ ಆಗಿ ಕ್ಯಾಪ್ಚರ್ ಮಾಡಿ ಇದು. ಮತ್ತೆ ಇದು ಫೋಲ್ಡ್ ಮಾಡಿ ಫೋಲ
ಇವನ್ ನೀವು ಸೀಟ್ಸ್ ಸೀಟ್ಸ್ ಕೂಡ ಯೂಸ್ ಮಾಡ್ಬೋದು, ಅಥವಾ ಲಗೇಜ್ ಏನಾದ್ರು ಇದ್ರೆ ಅದು ಕೂಡ ನಿಮ್ಗೆ ಯೂಸ್ ಮಾಡ್ಬೋದು.
ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಈ ತರ ಬರುತ್ತೆ. ಇದಕ್ಕೆ ಒಂದು ನೆಟ್ ಆಪ್ಷನ್ ಕೊಟ್ಟಿದೀವಿ ನಾವು, ಅಲ್ಲಾಡಬಾರ್ದು ಅಂತ.
ಹಾ ಹಾ
ಈ ತರ ಜಸ್ಟ್ ರಬ್ಬರ್ ಒಂದು ನೆಟ್ ಬರುತ್ತೆ, ಹಾಕೊಂಡು ಟೈಟ್ ಮಾಡ್ಕೊಳ್ಬೇಕು ಅಷ್ಟೇ.
ಓಕೆ.
ಇದು ಆಯ್ತು ಒಂದು. ಆಮೇಲೆ ಮತ್ತೆ ಈ ತರ ರಿಮೂವ್ ಮಾಡಿ ಮತ್ತೆ ಈ ತರ ಹಾಕ್ಬಿಡ್ಬೇಕು ಅಷ್ಟೇ.
ಸ್ವಲ್ಪ ಇವತ್ತೇ ಮಾಡಿರೋದು ಈ ಥರ. ಅದನ್ನು ಸೀಟ್ ಫೋಲ್ಡ್ ಮಾಡಿ ಮತ್ತೆ ಸೀಟು ಮಾಮೂಲಿ ಸೀಟು ಮುಂದೆ ಒಂದು ಒಂದು ಕ್ಯಾಪ್ಚರ್ ಮಾಡ್ಬೋದು ಹೆಂಗು ಲುಕ್ ಇರುತ್ತೆ ಅಂತ. ಒಳಗಡೆ ಒಂದು ಸ್ವಲ್ಪ ಒಂದು ಫೋಟೋ ಇಟ್ಕೊಳ್ಳಿ, ವಿಡಿಯೋ ಗೊತ್ತಾಗ್ಲಿ ಎಲ್ಲರಿಗೆ.
ಸೊ ನೋಡ್ಬೋದು, ಈ ತರ ಇವರು ಸೀಟ್ಸ್ ಯೂನಿಕ್ ಆಗಿ ಸ್ವಲ್ಪ ಈ ಒಂದು ಥಾರಿಗೆ ಮಾಡಿರುವಂತದ್ದು. ಸೊ ಸಖತ್ತಾಗಿ ಬಂದಿದೆ.
ಬಹಳ ಚೆನ್ನಾಗಿ ಬಂದಿದೆ.
ಸ್ಪೇಸ್ ಕೂಡ ಯೂಸ್ ಮಾಡ್ಬೋದು, ಹಿಂದೆ ಕುತ್ಕೊಂಡು ಹೋಗೋರು ಅವರಿಗೂ ಕೂಡ ಯೂಸ್ ಆಗತ್ತೆ. ಈ ತರ ಸೀಟ್ಸ್ ಮುಂದೆ ಬಂದಿದೆಯಾ ಸರ್ ಅಥವಾ ಇದೇ ಪೊಸಿಷನ್?
ಇಲ್ಲ, ಅದೇ ಸ್ಪಾಟ್ ಅಲ್ಲಿ ಇರುತ್ತೆ, ಪರ್ಫೆಕ್ಟ್ ಸ್ಪಾಟ್. ಹಿಂದೆ ಸ್ವಲ್ಪ ಜಾಗ ಸಿಗುತ್ತೆ ಇಲ್ಲಿ ಬಂದ್ರೆ ಹಾಕಿದ್ರೆ.
ಸೊ ನೋಡ್ಬೋದು ವೀಕ್ಷಕರೇ, ಸೀಟ್ ಹೆಂಗೆ ಇಲ್ಲಿ ಮೀನ್ಸ್ ಸೆಟ್ ಆಗಿದೆ ಅಂತ. ಸೊ ಸಖತ್ತಾಗಿ ಮಾಡಿದ್ದಾರೆ. ಈ ತರ ಒಂದು ಕಾನ್ಸೆಪ್ಟ್ ತುಂಬಾನೇ ಯೂಸ್ ಆಗುತ್ತೆ. ಲಗೇಜ್ ಇದ್ರೆ ಲಗೇಜ್ ಇಟ್ಕೋಬಹುದು, ಇಲ್ಲಾಂದ್ರೆ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು.
ಅದು ಹಿಂದೆನೂ ಫೋಲ್ಡ್ ಆಗುತ್ತೆ, ಹಂಗೆ ಕೂತ್ಕೊಳ್ಳಿ ಈಗ ತೋರಿಸ್ತೀನಿ. ಈ ತರ ಹಿಂದೆನೂ ಹಿಂದೆ ಮುಂದೆ ಆಗುತ್ತೆ, ಇದು ಹಿಂದೆನೂ ಆಗುತ್ತೆ ಈ ತರ.
ಸೀಟ್ ಸೀಟ್ ಎಲ್ಲ ನೋಡ್ಬೋದು, ರಿಕ್ಲೈನ್ ಕೂಡ ಆಗತ್ತೆ. ಓಕೆ, ಸ್ಪೇಸ್ ಚೆನ್ನಾಗಿದೆ ಸರ್ ಇದು. ಈ ತರ ಮಾಡಿದ್ರೇನು ಸ್ಪೇಸ್ ಬರ್ತಾ ಇದೆ ಗಾಡಿಗೆ.
ಹಾ, ಸ್ಪೇಸು ಕಂಫರ್ಟು ಹಳೆ ಸೀಟ್ಗಿಂತ ಸ್ವಲ್ಪ ಬ್ರಾಡ್ ಬಂದ್ಬಿಡುತ್ತೆ, ಸ್ವಲ್ಪ ಕಂಫರ್ಟಬಲ್ ಜಾಸ್ತಿ ಇರುತ್ತೆ.
ಓಕೆ, ಇದು ಕಂಪ್ಲೀಟ್ ಸೀಟೇ ಚೇಂಜ್ ಆಗಿರೋದು.
ಕಂಪ್ಲೀಟ್ ಸೀಟೇ ಚೇಂಜ್ ಮಾಡಿರೋದು.
ಹಾಗೆ ನಮ್ ಜೊತೆ ಥಾರ್ ಕಸ್ಟಮರ್ ಇದ್ದಾರೆ. ಸೊ ತುಂಬಾನೇ ಖುಷಿಯಾಗಿದ್ದಾರೆ ಅವ್ರ ಥಾರ್ ಅನ್ನು ನೋಡಿ. ಸರ್, ಆಪ್ಕೋ ಕೈಸಾ ಲಗ್ ರಹಾ ಹೈ ಥಾರ್?
The overall work is done amazing, and I recommend people like whoever wants to like modify their car like this, they can genuinely trust this Car King and they can modify their car like this.
ಹಾ, Okay, how was your experience?
My experience overall went good. They took proper timing and they did quality work, everything.
Okay, you you can suggest to work here.
Yeah, I can suggest other people like to come and modify like their car, and they can like give their car without any tension. Like mostly people have tension, like they keep their car and they go and they put duplicate stuff and all.
Okay, hmm
But since I've done my work out here, the product which they showed to me personally, like physically, that product was like originally fitted in this car.
hmm okay okay thank you sir, thank you.
Thank you.
ಹಾಗೆ ವೀಕ್ಷಕರೇ, ನಿಮ್ದು ಯಾವುದೇ ಆದರೂ ಗಾಡಿ ಇರಲಿ, ಸೊ ಮಾಡಿಫಿಕೇಶನ್ ಮಾಡ್ಬೇಕಂದ್ರೆ ಬಂದರೆ ನೀವು ಕಾರ್ ಕಿಂಗ್ಸ್ ಬಿ ಟಿ ಎಂ ಲೇಔಟಿಗೆ ವಿಸಿಟ್ ಮಾಡಿ. ಸೊ ಅವ್ರ ಹತ್ರ ಇರೋದು ಯಾವ ಥರ ವರ್ಕ್ ಮಾಡ್ತಾರೆ ನೋಡ್ಕೊಳ್ಳಿ. ಸೊ ಕ್ವಾಲಿಟಿ ಆಫ್ ವರ್ಕ್ ನೋಡ್ಕೊಂಡು ಆಮೇಲೆ ನಿಮ್ಮ ಗಾಡಿ ಇಲ್ಲಿ ವರ್ಕಿಗೆ ಬಿಡಿ. ಸೊ ಇಷ್ಟು ಹೇಳಿ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇರುತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಧನ್ಯವಾದಗಳು.